ಒಂದು ಕಪ್ಪು ಬಿಸಿನೀರಿಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಕಲಸ್ಕೋಬೇಕು. 1 kg ಅಕ್ಕಿ ಹಿಟ್ಟು, ಅಂಗಡಿನಲ್ಲಿ ಸಿಗುತ್ತೆ. puttu ಮಾಡೋದಕ್ಕೆ ಹಿಟ್ಟು ಅಂತ ಹೇಳಿದ್ರೆ ಕೊಡ್ತಾರೆ. ಒಂದು ಸ್ವಲ್ಪ ತರಿ ತರಿ ರವೆ ಥರ ಇರುತ್ತೆ ಅಕ್ಕಿ ಹಿಟ್ಟು ಅದು. ಅಥವಾ ನಾವೇ ಮನೆಯಿಂದ ಮಾಡ್ಕೋತೀವಿ ಅಂತಂದರೆ ಮಿಲ್ಲಿಗೆ ಹಾಕ್ಕೊಂಬರ್ಬೇಕಾದ್ರೆ ಸ್ವಲ್ಪ ತರಿತರಿಯಾಗಿ ಬಿಡಿಸ್ಕೋಬೇಕು. 1 kg ಅಕ್ಕಿ ಹಿಟ್ಟಿಗೆ ಒಂದು 4 ಕಪ್ಪಷ್ಟು ಬಿಸಿ ನೀರು, ಅದಕ್ಕೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊಬೇಕು. ನೀರು ನೋಡಿಕೊಂಡು ಹಾಕ್ಕೋಬೇಕು, ಅಂದರೆ ತುಂಬ ಮೆತ್ತಗೆ ಕಲಿಸ್ಕೋಬಾರ್ದು. ಉದುರು ಉದುರು ಕಲಿಸ್ಕೋತೀವಲ್ಲ ಹಾಗೆ, ಆ ಥರ ಮಿಕ್ಸ್ ಮಾಡ್ಕೊಬೇಕು. ಪುಟ್ಟಿಗೆ ಈ ಥರ ಈ ಹದದಲ್ಲಿ ಉದುರುದ್ರು ಅಂದ್ರೆ ಮೇಲೆಯಿಂದ ಬಿಟ್ಟರೆ ಚೆನ್ನಾಗಿ ಗಂಟು ಗಂಟು ಥರ ಕಾಣ್ತೀವಿ ನೋಡಿ, ಅದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಪುಟ್ಟಿಗೆ ಒಂದು ಅರ್ಧ ಕಾಯಿಯಷ್ಟು ಕೊಬ್ಬರಿನ ತುರಿದಿಟ್ಕೋಬೇಕು. ಇದು puttu ಬಿಂದಿಗೆ, ಅಂದರೆ ಏನು puttu ಮಾಡ್ತೀವಲ್ಲ ಆಗ ಈ ಥರ ಬರ್ತೈತಿ. ಇವಾಗ ಸ್ಟೀಲ್ದೆಲ್ಲ ಸಿಗುತ್ತೆ, ಗ್ಯಾಸ್ ಮೇಲೆಲ್ಲ ಇಟ್ಟು ಮಾಡೋಂಥದ್ದು. ನಾವು ಒಲೆ ಮೇಲೆ ಇಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಪಾತ್ರೆಗೆ ಎಣ್ಣೆ ಸವರಿಟ್ರೆ ತೊಳೆಯಬೇಕಾದ್ರೆ ಸ್ವಲ್ಪ ಈಸಿಯಾಗಿ ತೊಳ್ಕೊಬೋದು. ಹಾಗಾಗಿ ಎಣ್ಣೆ ಸವರ್ತಿರೋದು. ಈ ಪಾತ್ರೆಗೆ ಮುಕ್ಕಾಲು ಪಾತ್ರೆಯಷ್ಟು ನೀರು ಹಾಕ್ಕೋಬೇಕು. ನಾವೇನು ಇಡ್ಲಿಗೆ ಹಾಕ್ತೀವಲ್ವ ಅದಕ್ಕೆ ಆ ಅಳತೆಗೆ ನಾವು ನೀರು ಹಾಕ್ಕೋಬೇಕು. ಕರೆಕ್ಟಾಗಿ ಈ puttu ಬಿಂದಿಗೆಯಲ್ಲಿ ಇಷ್ಟಕ್ಕಿದೆ ನೀರು, ಅರ್ಧಕ್ಕಿಂತ ಒಂಚೂರು ಮೇಲೆ ನೀರು ಚೆನ್ನಾಗಿ ಕುದಿಬೇಕು. ಇದು puttu ಪಾತ್ರೆದು, ಏನೋ kerala ಸ್ಟೈಲಲ್ಲಿ puttu ಮಾಡ್ತಿದ್ದೀವಲ್ಲ ಆ ಪಾತ್ರೆದು ಇನ್ನೊಂದು ಭಾಗ. ಅದಕ್ಕೆ ಫಸ್ಟು ಒಂದು ಪ್ಲೇಟು ನಾವು ತೋರಿಸಿದ್ವಲ್ಲ ಆ ಪ್ಲೇಟ್ ಹಾಕಬೇಕು. ಅದು ಹಾಕಿದ ತಕ್ಷಣ ಒಂದು ಸ್ವಲ್ಪ ಕೊಬ್ಬರಿ ತುರಿ, ಅದು ಹಾಕಿದ ತಕ್ಷಣ ಒಂದು ಇಡಿಯಷ್ಟು ನಾವು ಆಗಲೇ ಮಿಕ್ಸ್ ಮಾಡಿಟ್ಟಿರೋ ಅಕ್ಕಿ ಹಿಟ್ಟು ಮತ್ತು ಕೊಬ್ಬರಿ ತುರಿ ಹಾಕಬೇಕು. ಮತ್ತು ಒಂದು ಇಡಿ ಇದೇ ಥರ ಫುಲ್ಲು ಒಂದು 3 ಲೈನಷ್ಟು ಅಥವಾ 2 ಲೈನಷ್ಟು ನಾವು ಹಿಟ್ಟು ಕೊಬ್ಬರಿ ತುರಿ, ಹಿಟ್ಟು ಕೊಬ್ಬರಿ ತುರಿ ಈ ಥರ ಹಾಕ್ಕೋಬೇಕು.
ಇಷ್ಟು ಫುಲ್ ಆಗೋವರೆಗೂ ಹಾಕಿ, ಪ್ರೆಸ್ ಎಲ್ಲ ಮಾಡೋದೇನು ಬೇಡ. ಕೊಬ್ಬರಿ ತುರಿ ಹಾಕಿ ಅದಕ್ಕೊಂದು ಪ್ಲೇಟ್ ಬರುತ್ತೆ, ಅದನ್ನು ಕ್ಲೋಸ್ ಮಾಡೋದು. ಇಷ್ಟು ಇದು puttu ಮಾಡೋ ಅಂಥ ಏನು ಆ ಪಾತ್ರೆದು ಎರಡನೇ ಭಾಗ. ಈ ಥರ ಉದ್ದಕ್ಕಿರುತ್ತೆ, ಇದರೊಳಗೇನೆ ಬೇಯುತ್ತೆ ಇದು. ಅದು ಹಬೆ ಇಡ್ಲಿ ಪಾತ್ರೆಗೆ ಹೆಂಗೆ ನಾವು ಪ್ಲೇಟ್ಸಲ್ಲಿ ಇಡ್ಲಿ ಹಾಕಿರ್ತೀವಲ್ಲ ಹಾಗೆ ಇದು ಇದರಲ್ಲಿ ಹಿಟ್ಟು ಹಾಕಿಡೋವಂಥದ್ದು. ಅದರಲ್ಲಿ ನೀರು ಕಾಯ್ತಿರುತ್ತೆ. ಈಗ ಏನು ನಾವು ಹಿಟ್ಟು ಹಾಕ್ಕೊಂಡ್ವಲ್ಲ ಇದನ್ನು ಆ ಬಿಂದಿಗೆಗೆ ಅಡ್ಜಸ್ಟ್ ಮಾಡಬೇಕು. ಅದು ಈಸಿಯಾಗಿ ಕೂತ್ಕೊಳ್ಳುತ್ತೆ. ಈ ಇದರಲ್ಲಿ ಹಿಟ್ಟು ಹಾಕಿದ್ವಲ್ಲ ಅದನ್ನು ಈ ಬಿಂದಿಗೆಗೆ ಅಡ್ಜಸ್ಟ್ ಆಗೋ ಥರ ಕೂರಿಸ್ಬೇಕು. ಇದು ಹಬೆನಲ್ಲೇ ಬೇಯುತ್ತೆ ಕೇರಳ ಸ್ಟೈಲ್ puttu. ನಾವೇನು ಇಡ್ಲಿನ ಹಬೆಲಿ ಬೇಯಿಸ್ತೀವಲ್ಲ ಹಾಗೆ ನೀರು ಹಬೆಯಲ್ಲಿ ಇದು ಬೇಯ್ಕೊಳ್ಳುತ್ತೆ. ಒಂದು 15ರಿಂದ 20 ನಿಮಿಷ ಸಾಕು, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಇದು. ಇದು ಬಿಸಿ ಬಿಸಿ puttu ರೆಡಿ. ಇದನ್ನು ಹೆಸರುಕಾಳು ಗೊಜ್ಜಲ್ಲೂ ತಿನ್ಬೋದು. ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರೋಂಥ ಬಾಳೆಹಣ್ಣು ಜೊತೆನೂ ಸ್ವೀಟಲ್ಲಿ ತಿಂತೀವಿ ಅನ್ನೋರು ಬಾಳೆಹಣ್ಣಲ್ಲಿ ತಿನ್ಬೋದು.